ಎಲ್ಲರಿಗೂ ನಮಸ್ಕಾರ, parimala Kitchenಗೆ ಸ್ವಾಗತ. ನಾನು ನಿಮ್ಮ parimala. ಇವತ್ತು ಬೆಳಗಿನ ಉಪಹಾರಕ್ಕೆ ಒಂದು ಒಳ್ಳೆ ತಿಂಡಿ ಮಾಡೋದು ತೋರಿಸ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ ಸಬ್ಬಕ್ಕಿ ಮಸಾಲೆ ಇಡ್ಲಿ. ಮೃದುವಾಗಿ ತುಂಬ ಚೆನ್ನಾಗಿರುತ್ತೆ, ಎಲ್ಲರಿಗೂ ಮನೇಲಿ ಇಷ್ಟ ಆಗುತ್ತೆ. ಹಾಗಾದರೆ ಬನ್ನಿ ಇದನ್ನು ಮಾಡುವ ವಿಧಾನ ಮತ್ತು ಬೇಕಾಗೋ ಪದಾರ್ಥಗಳು ನೋಡ್ಕೊಳ್ಳೋಣ. ಒಂದು ಬೌಲಷ್ಟು ಮೈಕ್ರೋ ನೈಲಾನ್ ಸಬ್ಬಕ್ಕಿ ತೊಗೊಂಡಿದ್ದೀನಿ. ನೋಡಿ, ಈ ಥರ ಇರುತ್ತೆ ಸಬ್ಬಕ್ಕಿ, ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಇದನ್ನು ಒಂದು ಬೌಲಿಗೆ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಒಂದ್ಸಲಿ ತೊಳ್ಕೊಂಬಿಡ್ಬೇಕು. ಕೈಯಾಡಿ ನೀರು ಚೆಲ್ಕೊಂಬಿಡೋಣಂತೀಗ. ನೀರೆಲ್ಲ ತೆಗೆದ್ಬಿಟ್ಟು ನೆನೆಯೋಕ್ಕೆ ಇಟ್ಬಿಡಬೇಕು. 8 ಅವರ್ಸು ನೆನೆಸ್ತಾ ಇದ್ದೀನಿ ನಾನು. ನೀವು ಬೆಳಗ್ಗೆ ಮಾಡ್ಕೋಬೇಕಂದ್ರೆ ರಾತ್ರಿ ನೆನೆಸ್ಕೋಬೋದು, ಸಾಯಂಕಾಲ ಮಾಡ್ಕೋಬೇಕಂದ್ರೆ ಬೆಳಗ್ಗೆ ನೆನೆಸಿ ಸಾಯಂಕಾಲ ಮಾಡ್ಕೋಬೋದು. ಈಗ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ 1.5 ಬೌಲಷ್ಟು ದಪ್ಪ ಬಿಳಿ ರವೆ ಹಾಕ್ಕೊತಾ ಇದ್ದೀನಿ. ಇದನ್ನು ಇಡ್ಲಿನೂ ಮಾಡ್ತಾರೆ ಮತ್ತು ಉಪ್ಪಿಟ್ಟು ಮಾಡ್ಕೊತಾರೆ. ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಘಮ ಬರಬೇಕು, ಒಳ್ಳೆ ಘಮ ಬರುತ್ತೆ. ಆ ಟೈಮಲ್ಲಿ ಗ್ಯಾಸ್ ಆಫ್ ಮಾಡಿ ತಣ್ಣಗಾಕೆ ಬಿಟ್ಬಿಡ್ಬೇಕು. ನೋಡಿ, ಒಳ್ಳೆ ಘಮ ಬರ್ತಾಯಿದೆ. ಗ್ಯಾಸ್ ಆಫ್ ಮಾಡಿ ತಣ್ಣಗಾಕೆ ಬಿಟ್ಬಿಟ್ಟಿದ್ದೀನಿ. ಈಗ ಇದನ್ನೆಲ್ಲ ಈಗ ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಒಂದು ಸಿಂಪಲಾಗಿ ಒಂದು ಒಗ್ಗರಣೆ ಕೊಡ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ ಒಗ್ಗರಣೆ ಬಾಣಲೆಗೆ. ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿಬೇಕು. ಕಲರ್ ಚೇಂಜ್ ಆಗಿ ಸಿಡಿದ ಮೇಲೆ ಒಂದು ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆನೂ ಸ್ವಲ್ಪ ಕಲರು ಚೇಂಜ್ ಆಗಬೇಕು. ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಸಣ್ಣಕ್ಕೆ ಕಟ್ ಮಾಡಿಟ್ಟಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಒಂದು 5ರಿಂದ 6 ಹಸಿಮೆಣಸಿನ್ಕಾಯಿ ಸಣ್ಣಕ್ಕೆ ಕಟ್ ಮಾಡಿರೋದು ಹಾಕ್ಕೊಂಡಿದ್ದೀನಿ. ಒಗ್ಗರಣೆ ರೆಡಿ ಆಯಿತು. ನೋಡಿ, 8 ಅವರ್ಸ್ ಆಯಿತು, ಎಷ್ಟು ಚೆನ್ನಾಗಿ ನೆಂದಿದೆ ಅಂತ. ಮುತ್ತು ಕಣಂಗೆ ಕಾಣುತ್ತಲ್ವ, ಬಿಳಿ ಮುತ್ತು. ನೀರೆಲ್ಲ ತೆಕ್ಕೊಂಬಿಡೋಣಂತೆ. ನೀರೆಲ್ಲ ತೆಕ್ಕೊಂಡು ರವೆ ಹುರಿದಿಟ್ಟಿದ್ದೀವಲ್ವ, ಅದು ತಣ್ಣಗಾಗಿದೆ. ಅದಕ್ಕೆ ಸಬ್ಬಕ್ಕಿ ಮತ್ತು ಒಗ್ಗರಣೆ, ಒಂದು ಬೌಲಷ್ಟು ಸಬ್ಬಾಕ್ಷಿ ಸೊಪ್ಪು, ಸಬ್ಸಿಗೆ ಸೊಪ್ಪು ಅಂತೀವಲ್ವ, ಅದು ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಅರ್ಧ ಬೌಲಷ್ಟು ಕೊತ್ತಂಬರಿ ಸೊಪ್ಪು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಕೈಯಾಡ್ಕೋಬೇಕು. ನಾವು ನೆನೆಸಿಟ್ಟಿರೋ ಸಬ್ಬಕ್ಕಿ, ರವೆ ಮತ್ತು ಹಾಕಿರೋ ಬೇರೆ ಬೇರೆ ಪದಾರ್ಥಗಳೆಲ್ಲ ಚೆನ್ನಾಗಿ ಮಿಕ್ಸ್ ಆದಾಗ ಈ ಹದಕ್ಕೆ ಬರುತ್ತೆ. ನೋಡ್ತಾ ಇದ್ದೀರಲ್ವ, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ಈಗ ನಾವು ಯಾವುದ್ರಲ್ಲಿ ರವೆ ತೊಗೊಂಡಿದ್ದೀವೋ ಅದೇ ಬೌಲಲ್ಲಿ 1.5 ಬೌಲಷ್ಟು ಮೊಸರು ಹಾಕ್ಕೊತಾ ಇದ್ದೀನಿ. ಒಂದ್ಸಲಿ ಚೆನ್ನಾಗಿ ಕಲಸ್ಕೊಳ್ಳಿ, ಯಾಕೆಂದರೆ ಆಮೇಲೆ ಗೊತ್ತಾಗುತ್ತೆ. ನೋಡಿ, ಇದು ಗಟ್ಟಿ ಆಯಿತು, ಇಷ್ಟು ಗಟ್ಟಿ ಇರಬಾರ್ದು. ಅದಕ್ಕೆ ಈಗ ಒಂದು ಇನ್ನೂ ಅರ್ಧ ಬೌಲಷ್ಟು ನಾನು ಮೊಸರು ಆ್ಯಡ್ ಮಾಡ್ತಾ ಇದ್ದೀನಿ, ಕಲಿಸ್ಕೊತಾ ಇದ್ದೀನಿ. ನಾನು ಹಾಕಿರೋ ಅಳತೆಗೆ 1.5 ಬೌಲು ಮೊಸರು ಸರಿ ಆಗುತ್ತೆ. ಈ ಹದಕ್ಕೆ ಇರಬೇಕು. ಕಲಸ್ಕೊಂಡಾದ್ಮೇಲೆ ಅರ್ಧ ಗಂಟೆ ನೆನೆಯೋಕ್ಕೆ ಬಿಟ್ಬಿಡ್ಬೇಕೀಗ. ಆ ನೆಂದಾಗ ಚೆನ್ನಾಗೆಲ್ಲ ಕೂಡುತ್ತೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಕೂಡಿರುತ್ತೆ ಮತ್ತು ಚೆನ್ನಾಗಿ ಮೊಸರಲ್ಲಿ ನೆನೆಯುತ್ತೆ. ಈಗ ರೆಡಿ ಆಯ್ತು ನೋಡಿ. ಹಿಟ್ಟು ಈ ಹದದಲ್ಲೇ ಇರಬೇಕು. ಲಾಸ್ಟಿಗೆ ಒಂದು 1/4 ಸ್ಪೂನಷ್ಟು ಸೋಡಾ ಹಾಕ್ಕೊತಾ ಇದ್ದೀನಿ. ಅಡುಗೆ ಸೋಡಾ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡ್ಬಿಡ್ಬೇಕು. ಇನ್ನೇನು ಇಡ್ಲಿ ಮಾಡ್ತೀರಿ ಅನ್ನೋ ಬೇಕಾದರೆ ಹಾಕಿ ಕಲಿಸ್ಕೊಂಡ್ಬಿಟ್ಟು ಇಡ್ಲಿ ಪ್ಲೇಟಿಗೆ ಎಲ್ಲ ಎಣ್ಣೆ ಹಚ್ಕೊತಾ ಇದ್ದೀನಿ. ಎಣ್ಣೆ ಹಚ್ಕೊಂಡಾದ್ಮೇಲೆ ನೋಡಿ ಹಿಟ್ಟು ಹಾಕ್ಕೋತಾ ಇದ್ದೀನಿ. ಫುಲ್ ಹಾಕ್ಕೋಬಾರ್ದು, ಸ್ವಲ್ಪ ಗ್ಯಾಪ್ ಬಿಡಬೇಕು, ಯಾಕೆಂದರೆ ಬೆಂದಾಗ ಸ್ವಲ್ಪ ಮೇಲೆ ಬರುತ್ತೆ. ಇಡ್ಲಿ ಬಾನಿಗೆ ನಾನು ಒಂದು ಅರ್ಧ ಲೀಟ್ರಷ್ಟು ನೀರು ಹಾಕ್ಕೊಂಡು ಕುದಿಯೋಕ್ಕಿಟ್ಟಿದ್ದೆ. ಈಗ ಒಂದೊಂದಾಗಿ ಇಡ್ಲಿ ಪ್ಲೇಟು ಇಟ್ಕೊತಾ ಬರ್ತೀನಿ. ನಾನು ಹಾಕಿರೋ ಮೆಸರ್ಮೆಂಟಲ್ಲಿ 3 ಪ್ಲೇಟ್ ಆಗಿದೆ, ಅಂದರೆ 21 ಇಡ್ಲಿ ಆಗಿದೆ. 15 ನಿಮಿಷ ಸ್ಟೀಮಲ್ಲಿ ಬೇಯಿಸೋಕ್ಕಿಡಬೇಕು. ಮುಚ್ಚಳ ಮುಚ್ಚಿ ಇಟ್ಬಿಡಿ.
ಹೈ ಫ್ಲೇಮಲ್ಲಿ ಇಡಬೇಕು. ನಿಮಗೆ ಈ ಇಡ್ಲಿ ಬಾನು ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ನೋಡಿ, 15 ನಿಮಿಷ ಆಯಿತು, ಎಷ್ಟು ಚೆನ್ನಾಗಿ ಬೆಂದಿದೆ, ಒಳ್ಳೆ ಘಮ ಬರ್ತಾಯಿದೆ. ಹಿಂಗೆ ಕೈಯಲ್ಲಿ ಹಿಂಗೆ ಮುಟ್ಟಿದಾಗ ಕೈಗೆ ಅಂಟ್ಕೋಬಾರ್ದು, ಪರ್ಫೆಕ್ಟಾಗಿ ಬೆಂದಿದೆ. ಒಂದೊಂದಾಗೆ ತೆಗಿತೀನಿ. ಇಡ್ಲಿ ಪ್ಲೇಟಿಗೆ ಒಂದು ಚೂರು ಹತ್ಕೊಂಡಿಲ್ಲ, ಅಷ್ಟು ಚೆನ್ನಾಗಿ ಇಡ್ಲಿ ಬಂದಿದೆ. ತಿನ್ನೋಕ್ಕೂ ತುಂಬ ರುಚಿ ಇರುತ್ತೆ. ಲಂಚ್ ಬಾಕ್ಸಿಗೆ, ಬೆಳಗ್ಗೆ ಟಿಫನಿಗೆ ಎಲ್ಲ ಮಾಡ್ಕೋಬೋದು. ಇದರಲ್ಲೇ ಉಪ್ಪು ಖಾರ ಎಲ್ಲ ಇರೋದ್ರಿಂದ ಜಸ್ಟ್ ಚಟ್ನಿ, ಚಟ್ನಿ ಪುಡಿ, ತುಪ್ಪ ಹಂಗೇನಾದ್ರು ತಿನ್ಬೋದು. ಒಂದು ಕಟ್ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ಸ್ಮೂತಾಗಿ ತುಂಬ ಚೆನ್ನಾಗಿದೆ. ಸಬ್ಬಕ್ಕಿ ಮಸಾಲೆ ಇಡ್ಲಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ parimala Kitchen ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.